ಕಾಪು ಶ್ರೀ ಮಾರಿಯಮ್ಮ ದೇವಿಯ ಸೇವೆಯನ್ನು ಶ್ರದ್ಧಾಭಕ್ತಿ ನಂಬಿಕೆಯಿಂದ ಮಾಡಿದರೆ ಪರಮಶ್ರೇಷ್ಠ ಫಲಗಳು ಸಿಗುತ್ತವೆ ಎಂದು ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ್ ಶೆಟ್ಟಿ ಹೇಳಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದಲ್ಲಿನ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಮತ್ತು ನವದುರ್ಗಾ ಲೇಖನ ಯಜ್ಞ ಸಮಿತಿ ವತಿಯಿಂದ ಫೆಬ್ರವರಿ ಮಾರ್ಚ್ನಲ್ಲಿ ನಡೆಯಲಿರುವ ಕಾಪು ಶ್ರೀ ಮಾರಿಯಮ್ಮ ದೇವಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಹಾಗೂ ನವದುರ್ಗಾ ಲೇಖನ ಯಜ್ಞ ಮತ್ತು ನವಚಂಡಿ ಯಾಗ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿ ವಿಷಯ ತಿಳಿಸಿದರು.
ಮನಸ್ಸಿಗೆ ತಲುಪುವಂತೆ ನೀವು ಪ್ರಚಾರ ಕೊಡಬೇಕು ಎಂಬುದಾಗಿ ಅಮ್ಮನ ನುಡಿಯಾಯಿತು. ಅದಕ್ಕೆ ನಾವು ಹಲವಾರು ಕಡೆ ನಮ್ಗೆ ಎಲ್ಲಿ ಗೊತ್ತಿದೆ ಅಲ್ಲೆಲ್ಲ ನಾವು ಪ್ರಚಾರ ಕೊಡ್ತಾ.
ಇನ್ನು ಪೂರ್ವಭಾವಿ ಸಭೆಯ ಮೊದಲಿಗೆ ಶಶಾಂಕ ದೇವಾಡಿಗ ಅವರಿಂದ ಸ್ಯಾಕ್ಸೋಫೋನ್ ವಾದನ ಹಾಗೂ ಚಿಂತನ ಹೆಗಡೆ ಮಾಳ್ಕೋಡ್ ಅವರಿಂದ ಯಕ್ಷಗಾನ ವೈಭವ ಕಾರ್ಯಕ್ರಮ ನಡೆಯಿತು. ಪುರಂದರ ದೇವಾಡಿಗ, ನಾಗರಾಜ ಭಂಡಾರಿ, ಸುಬ್ರಹ್ಮಣ್ಯ ಭಂಡಾರಿ ಹಿಮ್ಮೇಳದಲ್ಲಿ ಸಹಕರಿಸಿದರು.
ಮತಿವಂತ ಪ್ರೀತ ಮಾತನಾಡು, ಯಾತಕ್ಕೆ ಮೌನವಾಗಿರುವೆ ಪ್ರಖ್ಯಾತ? ಬಳಲಿಸದೆನ್ನ ರಕ್ಷಿಸು ಮನಸಲಿಸೋ, ಮಾತನಾಡು ಮಾತನಾಡು ಮಾತನಾಡೋ.
ಈ ಸಂದರ್ಭದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು, ಸಮಿತಿಯ ಕಾರ್ಯಾಧ್ಯಕ್ಷ ಮುನಿಯಾಲ ಉದಯಕುಮಾರ್ ಶೆಟ್ಟಿ, ಸುಧೀರ್ ಶೆಟ್ಟಿ, ದಾಮೋದರ್ ಶರ್ಮಾ, ಗೀತಾಂಜಲಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Ravi, nine live news, Sagara.